ಗ್ರಾಮದೇವತೆ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ. ಗ್ರಾಮದೇವತೆಯನ್ನ ಬರಮಾಡಿಕೊಳ್ಳಲು ಸಿಂಗಾರಗೊಂಡ ಮುದ್ದೇಬಿಹಾಳ ಪಟ್ಟಣ. ಗ್ರಾಮದೇವತೆ ಜಾತ್ರಾ ಮಹೋತ್ಸವ ನಿಮಿತ್ತ ವಿಶೇಷ ಕಾರ್ಯಕ್ರಮಗಳ ಸಂಪೂರ್ಣ ವಿವರ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಅಧಿದೇವತೆ ಶಕ್ತಿ ದೇವತೆ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. 5 ದಿನಗಳ ಅದ್ದೂರಿ ವೈಭವದ ಜಾತ್ರೆಗೆ ಮುದ್ದೇಬಿಹಾಳ ಪಟ್ಟಣ ಮಧುವನಗಿತ್ತಿಯಂತೆ ಸಿಂಗರಿಸಿಕೊಂಡು ತಾಯಿಯನ್ನ ಬರಮಾಡಿಕೊಳ್ಳಲು ಕಾತರಿಸುತ್ತಿದೆ. ಪಟ್ಟಣದ ಎಲ್ಲೆಡೆ ಸನಾತನ ಪರಂಪರೆ ಬಿಂಬಿಸುವ ಭಗವಾ ಧ್ವಜಗಳು ಪಟ್ಟಣದ ಪ್ರತಿ ವಿದ್ಯುತ್ ಕಂಬ, ವಿದ್ಯುತ್ ದೀಪಗಳ ಅಲಂಕಾರದಿಂದ ಜಗಮಗಿಸುತ್ತಿದ್ದರೆ, ಪಟ್ಟಣ ಪ್ರವೇಶದಲ್ಲೇ ಜಾತ್ರೆಗೆ ಸ್ವಾಗತಿಸುವ ಕಮಾನುಗಳು ಪಟ್ಟಣದ ಪ್ರಮುಖ ವೃತ್ತಗಳಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗಿದೆ. ಮೇ 30ರಿಂದ ಜೂನ್ 3ರವರೆಗೆ ನಡೆಯುವ 5 ದಿನಗಳ ಜಾತ್ರೆಗೆ ಮದುವೆಯಾಗಿ ಹೋದ ಮನೆಯ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳೊಂದಿಗೆ ತವರಿಗೆ ಆಗಮಿಸಿದ್ದಾರೆ. ಅಂತೆಯೇ ಬೀಗರು ನೆಂಟರು ಈಗಾಗಲೇ ಬೀಡು ಬಿಟ್ಟಿದ್ದಾರೆ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಶ್ರೀ ದ್ಯಾಮವ್ವ ದೇವಿ, ಶ್ರೀ ಶಾರದಾ ಮಾತೆ ಮತ್ತು ಶ್ರೀ ದುರ್ಗಾದೇವಿ ಈ ಮೂರು ಆದಿಶಕ್ತಿಯರು ಒಂದೆಡೆ ದರ್ಶನವನ್ನ ಭಕ್ತರಿಗೆ ನೀಡುತ್ತಾರೆ. ಶುಕ್ರವಾರ ಪಟ್ಟಣದ ಕಿಲ್ಲಾಗಲ್ಲಿಯ ಹೊಸಮಠದ ಪಕ್ಕದ ಗುಂಡಪ್ಪನ ಬಾವಿಯಲ್ಲಿ ಶ್ರೀ ದ್ಯಾಮವ್ವ ದೇವಿ ಹಾಗೂ ಶಾರದಾ ಮಾತೆಯರ ಪವಿತ್ರ ಗಂಗಾ ಸ್ನಾನದ ನಂತರ ಅಲ್ಲಿಂದ ಭವ್ಯ ಮೆರವಣಿಗೆ ಸಕಲ ಮಂಗಲವಾದ್ಯಗಳೊಂದಿಗೆ ಆರಂಭವಾಗಿ ಸರಾಫ್ ಬಜಾರ್, ಗ್ರಾಮದೇವತೆ ಕಟ್ಟೆ ಮಾರ್ಗವಾಗಿ ಬಸವೇಶ್ವರ ವೃತ್ತ, ಓಂ ಶಾಂತಿ ಅಂಬೇಡ್ಕರ್ ವೃತ್ತ, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ವೃತ್ತ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಶಾರದಾದೇವಿ ಮಂದಿರ ಮಾರ್ಗ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಮಾರ್ಗದಿಂದ ಹಳೆಯ ನ್ಯಾಯಾಲಯ ಮಾರ್ಗದಿಂದ ಗ್ರಾಮದೇವತೆಯ ಕಟ್ಟೆಯವರೆಗೆ ವಿವಿಧ ಕಲಾ ತಂಡಗಳ ನಡುವೆ ಭವ್ಯ ಮೆರವಣಿಗೆ ವೈಭವದಿಂದ ಜರುಗುತ್ತದೆ. ಉಭಯ ಶಕ್ತಿ ದೇವತೆಗಳನ್ನ ಚಕ್ಕಡಿ ಬಂಡಿಯಲ್ಲಿ ಕೂರಿಸಿ ಬಂಡೆಯ ನಗವನ್ನ ಭಕ್ತರು ಎಳೆಯುತ್ತಾರೆ.
ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ದೇವತೆ ಜಾತ್ರೆಯ ಅಂಗವಾಗಿ ನಾಳೆ 30ರಂದು ನಡೆಯಲಿರುವ ಜಾತ್ರೆಗೆ ಎಲ್ಲ ಸಮುದಾಯದವರು, ಎಲ್ಲ ಗುರು ಹಿರಿಯರು, ಸಾರ್ವಜನಿಕವಾಗಿ ಸೌಹಾರ್ದಯುತವಾಗಿ ಎಲ್ಲರೂ ಭಾಗವಹಿಸಬೇಕಾಗಿ ಕಳಕಳಿಯ ವಿನಂತಿ. ಮತ್ತು ಇಲ್ಲಿ 5 ದಿವಸ ನಡೆಯುವ ಜಾತ್ರೆಗೆ ಎಲ್ಲ ಗ್ರಾಮದಿಂದ, ಎಲ್ಲ ಪಟ್ಟಣದಿಂದ, ಎಲ್ಲ ಓಣಿಯಿಂದ, ಎಲ್ಲ ವಾರ್ಡಲ್ಲಿಂದ ಜನರು ಭಾಗವಹಿಸಬೇಕಾಗಿ ವಿನಂತಿ. ಪುರಸಭೆಯಿಂದ ನಾಳೆ ಪೌರ ಕಾರ್ಮಿಕರ ರಾಜ್ಯಾಂತ ಮುಷ್ಕರ ಇರುವುದರಿಂದ ಅವರು ಮುಷ್ಕರದಲ್ಲಿ ಭಾಗವಹಿಸ್ತಾರೆ ಮತ್ತು ಸ್ವಚ್ಛತೆ ಬಗ್ಗೆ ಕಾಪಾಡ್ತಾರೆ. ಮತ್ತು ಅಲ್ಲಿ ಇಲ್ಲಿ ನಾವು ಮೊಬೈಲ್ ಟಾಯ್ಲೆಟ್ಗಳನ್ನು ಮಾಡಿದ್ದೀವಿ ಮತ್ತು UVC ಗ್ರೌಂಡಿನಲ್ಲಿ 10ರಿಂದ 12 ಟಾಯ್ಲೆಟ್ಗಳನ್ನು ಮಾಡಿದ್ದೀವಿ. ಮತ್ತು ಅಲ್ಲಿ ನಾವು ನಿನ್ನೆ ಮೊನ್ನೆ ಶಾಸಕರು ಮೀಟಿಂಗ್ ಹೇಳಿದಂತೆ ಎಲ್ಲ ಗ್ರಾಮ ಪಂಚಾಯತಿಯಿಂದ ಮತ್ತು ತಾಳಿಕೋಟೆ ಪುರಸಭೆಯಿಂದ ಮತ್ತು ನಾಲ್ತಾಡು ಪುರಸಭೆಯಿಂದ ಅವರಿಂದ ಗಾಡಿಗಳು ತರ್ಸಾಕತ್ತೀವಿ. ಮುದ್ದೇಬಿಹಾಳದಲ್ಲಿ ಎಲ್ಲಿ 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 ಜರ ಇದು ಗಲೀಜಿರ್ಲಾರ ನೋಡಬೇಕಂತ ನಾವು ಆದೇಶ ಮಾಡಿದ್ದೀವಿ. ಚೀಫ್ ಆಫೀಸರ್ನು ಆದೇಶ ಮಾಡಿದ್ದಾರೆ. ಅಲ್ಲೇ ಪೌಡರ್ ವರ್ಷದು ಸ್ವಚ್ಛತೆ ಬಗ್ಗೆ ಎಲ್ಲಾನು ಕ್ರಮ ತಗೋತಿದ್ದೀವಿ. ಕುಡಿಯುವ ನೀರಿಂದು ನಮ್ಮ ಕಮಿಟಿಯಿಂದ ಎಲ್ಲ ನಾವು ಮಾಡ್ತೀವಿ. ಎಲ್ಲ ಕಡೆಗೆ ಜಾಗ ಜಾಗದಲ್ಲಿ ನೀರಿನ ಕುಡಿದು ಅದು ಮಾಡ್ತಾ ಇದ್ದೀವಿ. ಅಲ್ಲಿ ಜನರು ಪಾಲ್ಗೊಳ್ಳಬೇಕಾಗಿ ನಾವು ವಿನಂತಿ.
ಜಾತ್ರೆಯ ವಿಶೇಷವಾಗಿ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಹಿಂದೂ ದೇವಾಲಯಗಳಿಗೆ ಹಾಗೂ ಮುಸ್ಲಿಂ ಸಮಾಜದ ದರ್ಗಾಗಳಿಗೆ, ಮಸೀದಿಗಳಿಗೆ ವಿದ್ಯುತ್ ದೀಪಗಳ ಅಲಂಕಾರ ಮಾಡುವ ಮೂಲಕ ಈ ಜಾತ್ರೆ ಭಾವೈಕ್ಯತೆಯ ಸಂದೇಶವನ್ನ ನೀಡಿದೆ.
ಪ್ರತಿ 3 ವರ್ಷಕ್ಕೊಮ್ಮೆ ಎಲ್ಲ ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಎಲ್ಲ ಮಸೂತಿ ಮತ್ತು ದೇವಸ್ಥಾನಗಳಿಗೆ ಅತಿ ವಿಜೃಂಭಣೆಯಿಂದ ದೀಪಾಲಂಕಾರಗಳನ್ನು ಮಾಡಿ ಹಾಗೂ ಊರಿನ ಪ್ರತಿ ರಸ್ತೆಗಳನ್ನು ದೀಪಾಲಂಕಾರದಿಂದ ಅಲಂಕರಿಸಿ ಈ ಕೋಮು ಸೌಹಾರ್ದತೆಯನ್ನು ಈ ಮುದ್ದೇಬಿಹಾಳದ ಜನ ಇಡೀ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಒಂದು ಮಾದರಿ ಆಗಲಿ ಅಂತಕ್ಕಂಥ ಒಂದು ಆದೇಶ ಸಂದೇಶವನ್ನು ಕೊಟ್ಟು ನಾ ಇಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ನಮ್ಮ ಗ್ರಾಮ ದೇವತೆ ಜಾತ್ರೆ 3 ವರ್ಷಕ್ಕೊಮ್ಮೆ ಆಚರಿಸ್ತಾ ಇದ್ದಾರೆ. ಈ ಜಾತ್ರೆ ಮುಂದೆ ಬರುವ 3 ವರ್ಷಕ್ಕೊಮ್ಮೆ ನೆನೆಸುವಂಥ ಜಾತ್ರೆ. ಈ ಜಾತ್ರೆ ಎಲ್ಲ ಧರ್ಮದವರು ಸೌಹಾರ್ದವಾಗಿ ಆಚರಿಸ್ತಾರೆ. ಯಾಕೆ ಆಚರಿಸ್ತಾರೆ ಅಂದರೆ ಈ ನಮ್ಮ ಗ್ರಾಮದ ಜಾತ್ರೆ ಹಲವಾರು ವರ್ಷದಿಂದ ನಡೀತಾ ಇದೆ. ಇದು ಒಂದೇ 3 ವರ್ಷಕ್ಕೊಮ್ಮೆ ಅಲ್ಲ, ನಾನು 40 ವರ್ಷ ಆದರೂ ನಾನು 37 ವರ್ಷದಿಂದ ನೋಡ್ತಾ ಇದ್ದೀನಿ. ಎಲ್ಲರೂ ಸಹಕಾರವಾಗಿ ಆಚರಿಸುವಂಥ ಜಾತ್ರೆ, ಮುಂದೆ ಬರುವಂಥ ನೆನಪುವಂಥ ಜಾತ್ರೆ.
ವಾತಾವರಣದಾಗ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ಜಾತ್ರೆಯನ್ನು ಈ ಊರಿನ ಎಲ್ಲ ಯುವಕ ಮಿತ್ರರು ಸೇರಿ ಮಾಡ್ಯಾರ. ಅದಕ್ಕೆ ತಮ್ಮೆಲ್ಲರ ಒಂದು ನೀವು ಅಲ್ಲಾನ ಸಾಕ್ಷಿಯಾಗಿ ಇವತ್ತು ನಾವು ಮಸೂತಿ ಮುಂದೆ ನಿಂತು ಮಾತಾಡಕತ್ತೀವಿ. ಬಂದಂಥ ಎಲ್ಲ ಈ ಜನತೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಎಲ್ಲ ಈ ಬಾಂಧವರು ನಾಳೆಯ ಉತ್ಸವದಲ್ಲಿ ಮತ್ತು 5 ದಿನ ನಡೀತಕ್ಕಂಥ ಎಲ್ಲ ಜಾತ್ರೆಗೆ ತಮ್ಮೆಲ್ಲರನ್ನ ಆಹ್ವಾನಿಸಿ.
ಗ್ರಾಮದೇವತೆ ಜಾತ್ರಾ ಮಹೋತ್ಸವ ನಿಮಿತ್ತ ಜರುಗುವ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ ಇಂತಿದೆ. ಪಟ್ಟಣದ ಲಕ್ಷ್ಮೀ ಚಿತ್ರಮಂದಿರ ಎದುರಿಗೆ ಇರುವ ವಿಡಿಯೋ ಕ್ವಾರ್ಟರ್ಸ್ ಆವರಣದಲ್ಲಿ 5 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಭರತನಾಟ್ಯ, ಲೈವ್ ರಸಮಂಜರಿ, ಜಾನಪದ ಜಾತ್ರೆ, ನಗೆ ಹಬ್ಬ, ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು ಪ್ರತಿನಿತ್ಯ ಸಾಯಂಕಾಲ 5 ದಿನಗಳು ಜರುಗಲಿವೆ.
ಇವತ್ತಿನ ದಿವಸ ಎಲ್ಲರಿಗೂ ಖುಷಿ ವಿಷಯಪ್ಪ ಅಂತಂದ್ರೆ, ಆ ಮುದ್ದೇಬಿಹಾಳ ಪಟ್ಟಣದಾಗ ಆಗದೇ ಇರುವಂಥ ಕೆಲಸ ಏನಪ್ಪ ಅಂದ್ರೆ, ಇದು ಈ ರೂಪ ಯಾರೂ ನೋಡ್ತಿದ್ದಿಲ್ಲ. ಇವತ್ತು ಇಂಥ ಜಾಗ ಐತೆ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಜಾಗ ನೋಡಿ ಬಂದಂತ ಇವತ್ತು ರೂಪ ಕೊಟ್ಟಿದ್ದು ಯಾರಾದರೂ ಇದ್ರಪ್ಪ ಅಂತಂದ್ರೆ ಸಂಗುನಾಥ್ ಅವರು, ನಮ್ಮ ವಕೀಲರು, ಅದರ ನಂತರ ಸಿಕಂದರ್ ಜನಕರು ಎಲ್ಲರೂ ಸೇರಿ ನಾವು ಸ್ಟಾರ್ಟಿಂಗ್ ಮಾಡೋ ಬರೀ ಜಾಗ ನೋಡಿದ್ವಿ, ಮಾಡೋದಾಗೋದು ನಮ್ಗಂತ ಹೊಳ್ಳಿ ಹೋಗಿದ್ದೀವಿ ನಾವು. ಹೋದ ನಂತರ ಅದು ಏನಾರ ಇರಲಿ, ಮಳೆರಾಯನ ನಿಂದ್ರಿಸಿರುವಂಥ ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಾನ. ಏನಪ್ಪ ಅಂದ್ರೆ ಮಳೆ ಬಂದರೂ ನಾವು ಅದನ್ನು ಯಾವುದೇ ರೀತಿಯಲ್ಲಿ ನಿಂದ್ರಿಸೋದಿಲ್ಲ ಅಂತೇಳಿ ಧೈರ್ಯ ಮಾಡಿ ಈ ಜಾಗ ಉಳಿಸಿದ್ರ ಜೊತೆಗೆ ಇದನ್ನು ಯಾವ ರೀತಿ ರೂಪುರೇಷೆ ಮಾಡ್ಬೇಕಂತೇಳಿ ಎಲ್ಲರನ್ನೂ ಕರ್ಕೊಂಡು ವೀರೇಶ ಆದಿಯಾಗಿ ಅವ್ರ ಜೊತೆ ನಮ್ಮ ಜೊತೆ ಇರುವಂಥ ಶೇಖರ್ ಡವಡಿಯವರು, ಅದರ ನಂತರ ನಮ್ಮ ಹೊಳಿಯವರು, ಸಿದ್ದು ಹೊಳಿಯವರು, ಅದೇ ರೀತಿಯಾಗಿ ನಮ್ಮ ರಾಜಶೇಖರ್ ಹೊಳಿಯವರು, ವೀರೇಶ್ ಅಡ್ಲಿಗೇರಿಯವರು, ಸುರೇಶ್ ಕಲಾಲ್, ನಮ್ಮ ರಾಜು ಬಳ್ಳೊಳ್ಳಿಯವರು, ರಾಜು ಬಳ್ಳೊಳ್ಳಿಯವರು ಮ್ಯಾಗ ಮ್ಯಾಗ ಹೋಗಿಲ್ಲಪ್ಪ ಅಂತ ಕೇಳ್ತಿರು. ಅದೇ ರೀತಿಯಾಗಿ ಸುನೀಲ್ ಇಲ್ಲೂರವರು ಮ್ಯಾಗ ಮ್ಯಾಗ ಬಂದು ಇಲ್ಲಿ ಏನೇನು ಬೇಕಾಗೈತೆ ಅದ್ರದ್ದೆಲ್ಲ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ವ್ಯವಸ್ಥಿತ ವ್ಯವಸ್ಥೆ ಮಾಡಿರಿ ಅನ್ನುವಂಥ ವಿಷಯಗಳನ್ನು ಹೇಳ್ತಾ ಕಿಟ್ಟು ಅಣ್ಣವರು, ಆದಷ್ಟು ಜನ, ಭಾಳ ಜನ, ಇನ್ನೂ ಎಷ್ಟು ಜನ ಹೆಸರು ಹೇಳಿದಿರುವಂಥವ್ರು ನಮ್ಮ ಚಂದ್ರ ಭಾಳ ಜನ ಅದಾರ. ಏನ ಪರಶುರಾಮರು, ನಮ್ಮ ಪರಶುರಾಮ್, ನಮ್ಮ ರಾಜು ಸಿಸ್ಟಮ್ ಏನಿರಬೇಕು, ಅವ್ರಿಗಿರುವಂಥ ತಾಂತ್ರಿಕ ಜ್ಞಾನಗಳೇನಪ್ಪ ಅಂದ್ರೆ ವೇದಿಕೆ ಹೆಂಗಿರಬೇಕು, ಸೌಂಡ್ ಸಿಸ್ಟಮ್ ಹೆಂಗಿರಬೇಕು, ಅದಕ್ಕೆ ತಕ್ಕಂಗೆ ಯಾರ್ಯಾರು ಬರ್ತಾರೋ ಅವ್ರಿಗೆ ತಕ್ಕಂಗೆ ವೇದಿಕೆ ರೆಡಿ ಇರಬೇಕು ಅನ್ನುವಂಥ ರೂಪುರೇಷೆಗಳನ್ನು ಅವರು ಕೂಡ ತಯಾರು ಮಾಡಿದ್ದಾರೆ. ಎಲ್ಲ ಗಿಡಗಳಿಗೆ ಇದನ್ನು ಕಡಿದು ಕಡಿಸಿ ಅಲಂಕಾರ ಮಾಡುವಂಥ ಕೆಲಸ ಹೊಳಿಸಿದ್ದವರು ಮಾಡಿದ್ರು.
5 ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಮುದ್ದೇಬಿಹಾಳ ನಗರದ ಹೃದಯ ಭಾಗದಲ್ಲಿರುವಂಥ BDO ಕಾಂಪ್ಲೆಕ್ಸ್ನಲ್ಲಿ ಸುಮಾರು ಮೈದಾನದಲ್ಲಿ 5 ದಿನದಿಂದ 4 ಎಕರೆಗೂ ಹೆಚ್ಚು ಸ್ಥಳದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಪರಶುರಾಮ್ ಮುರಾಳ್ ಅವರು, ಸಿಕಂದರ್ ಜಾನ್ವೇಕರ್ ಅವರು, ಸಂಗಮೇಶ್ ನಾಲ್ತೋಡವರು, ರಾಜು ರೈಗೊಂಡವರು ಇದರ ನೇತೃತ್ವ ತಗೊಂಡು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಂಗು ನಾಲ್ತೋಡವರು ಜೊತೆಗೆ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.
ತಾವು ಗಮನಿಸಬೇಕು, ಮುದ್ದೇಬಿಹಾಳ ನಗರದ 23 ವಾರ್ಡ್ನ್ಯಾಗ ಈ ಒಂದು ಸ್ಥಳದೊಳಗೆ 12 ವಾರ್ಡಿನ ಜನರು ಮನರಂಜನೆ ಕಾರ್ಯಕ್ರಮವನ್ನು ವೀಕ್ಷಿಸುವಂಥವ್ರು. ಸುಮಾರು ಇಲ್ಲಿವರೆಗೆ ಒಂದು 60 ಟ್ರಿಪ್ ಗರಸನ್ನು ಹಾಕಿ ಇಲ್ಲಿದ್ದಂಥ ಬಿಲ್ಡಿಂಗನ್ನು ಕೆಡವಿ ಬಹಳ ಗಲೀಜಿದ್ದಂಥ ಮೈದಾನವನ್ನು ಸ್ವಚ್ಛಗೊಳಿಸಿದ್ದಾರೆ.
ಊರು ಮಾಡಿದಂಥ ಈ ಒಂದು ಪವಾಡ ಸದೃಶ್ಯ ಜಾಗಕ್ಕೆ ರೂಪರೇಷೆಯನ್ನು ಕೊಡುವಂಥ ಕಲ್ಪನೆ ಐತಿ. ಅದು ಮುಂದೆ ಆ ದೇವತೆ ನಮ್ಮ ಊರಿನ ಎಲ್ಲ ಹಿರಿಯರಿಗೆ ಮತ್ತು ಈ ಮೂವರ ಆಸೆಗೆ ಅದು ಒಂದು ಪವಾಡ ಸಿಗಲಿ ಅಂತೇಳಿ.
5 ದಿನಗಳ ಜಾತ್ರೆಯಲ್ಲಿ ಪಟ್ಟಣದ ಹಳೆಯ ತಹಶೀಲ್ದಾರ್ ಕಚೇರಿ ಆವರಣದ ಸೈನಿಕ ಮೈದಾನದಲ್ಲಿ ಬೆಳಗ್ಗೆ 9ರಿಂದ ಸಾಯಂಕಾಲ 5ರವರೆಗೆ ವಾದಿ ಪ್ರತಿವಾದಿ ಗೀಗಿ ಪದಗಳು ಜರುಗಲಿವೆ. ಜೂನ್ 31 ಶನಿವಾರ ನಾಲ್ತವಾಡ ರಸ್ತೆಯ ಹೊಲದಲ್ಲಿ ಬೆಳಗ್ಗೆ 10 ಗಂಟೆಗೆ ಪುಟ್ಟಿಗಾಡಿ ಸ್ಪರ್ಧೆ, ಮಧ್ಯಾಹ್ನ 2 ಗಂಟೆಗೆ ರಸ್ತೆಯ ಮೇಲೆ ಎತ್ತಿನ ಕೂಡುಗಾಡಿಗಳ ಓಟದ ಸ್ಪರ್ಧೆ ಜರುಗಲಿದೆ.
ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 31/5/2025ರಂದು ಮುಂಜಾನೆ 10 ಗಂಟೆಗೆ ಈ ದೇವಿ ಜಾತ್ರೆಗೆ ಅನುಗುಣವಾಗಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅದು ಕೂಡುಗಾಡಿ ಸ್ಪರ್ಧೆ ಅಂತಕ್ಕಂಥದ್ದು. ಆ ಕೂಡುಗಾಡಿ ಸ್ಪರ್ಧೆಯನ್ನು ಮುದ್ದೇಬಿಹಾಳದ ನಾಲತೋಡು ರಸ್ತೆಯಲ್ಲಿರುವಂಥ ರಾಯನಗೌಡರ ಹೊಲದಲ್ಲಿ ಈ ಮೈದಾನವನ್ನು ಸುತ್ತಬಂಡಿ ಸ್ಪರ್ಧೆಯನ್ನು ತಯಾರಿಯಲ್ಲಿ ಮಾಡ್ತಾ ಇದ್ದೀವಿ. ಈ ಸ್ಪರ್ಧೆಯಲ್ಲಿ ಅನೇಕ ಗಾಡಿಗಳು ಕೂಡ ಭಾಗವಹಿಸುವಂಥ ಒಂದು ನಿರೀಕ್ಷೆಗಳಿಗಾಗಲಿ, ಗಾಡಿಗಳಿಗಾಗಲಿ, ಮನುಷ್ಯರಿಗಾಗಲಿ ಏನೇ ಅನಾಹುತಗಳಾದರೂ ಕೂಡ ಕಮಿಟಿಯವರು ಯಾವುದೇ ರೀತಿ ಜವಾಬ್ದಾರಿ ಇರುವುದಿಲ್ಲ, ಬರುವುದಿಲ್ಲ. ಹೀಗಾಗಿ ಅದನ್ನು ಕೂಡ ಸ್ಪರ್ಧಾಳುಗಳು ತಮ್ಮ ಗಮನದಲ್ಲಿ ಇಟ್ಟುಕೊಂಡು ಭಾಗವಹಿಸಬೇಕು. 10 ಗಂಟೆಗೆ ಸುತ್ತಬಂಡಿ, 3 ಗಂಟೆ ನಂತರದಲ್ಲಿ ನಾಲತೋಡು ರಸ್ತೆ ಮೇಲೆ ಕೂಡುಗಾಡಿ ಸ್ಪರ್ಧೆಯನ್ನು ಇಡಲಾಗಿದೆ. ಆ ಕೂಡುಗಾಡಿ ಸ್ಪರ್ಧೆಯನ್ನು ಅಂದಾಜು 3 ಕಿಲೋಮೀಟರ್ ಹೋಗಿ ವಾಪಸ್ ಬರ್ತಕ್ಕಂಥದ್ದು. ಯಾವ ಎತ್ತುಗಳು ಯಾವ ಸ್ಪರ್ಧಾಳುಗಳು ಕಡಿಮೆ ಅವಧಿಯಲ್ಲಿ ಬರ್ತಾರೆ ಅವರು ಬಹುಮಾನಕ್ಕೆ ಅರ್ಹರಾಗಿರುತ್ತಾರೆ. ಅಲ್ಲಿಯೂ ಕೂಡ ಯಾವುದೇ ಅನಾಹುತಗಳನ್ನು ಸಂಭವಿಸಂತೆ ಈಗಾಗಲೇ ಕಮಿಟಿಯವರು ಎಚ್ಚರಿಕೆ ವಹಿಸ್ಕೊಂತೀವಿ. ಒಂದು ವೇಳೆ ಏನಾದರೂ ಕೂಡ ಅನಾಹುತಗಳಾದರೂ ಕೂಡ ಅವರೇ ಸಂಬಂಧಪಟ್ಟಂಥ ಎತ್ತಿನ ಮಾಲೀಕರು, ಅವ್ರ ಹಿಂದಿರ್ತಕ್ಕಂಥ ಅವರಿಗೆ ಸಂಬಂಧಪಟ್ಟಿದ್ದಂಥ.
ರವಿವಾರ ಜೂನ್ 1ರಂದು ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರ ತೋಟದ ಮನೆಯ ರಸ್ತೆಯಲ್ಲಿ ಮಧ್ಯಾಹ್ನ 12 ಗಂಟೆಗೆ ರಾಜ್ಯ ಮಟ್ಟದ ತೆರೆಬಂಡೆ ಸ್ಪರ್ಧೆ ನಡೆಯುತ್ತವೆ.
ಜಾತ್ರೆಯ ಅಂಗವಾಗಿ ತೆರಬಂಡೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ತೆರಬಂಡೆ ಸ್ಪರ್ಧೆಯು ಮಾರುತಿ ನಗರದಲ್ಲಿರುವಂಥ ಮಾಜಿ ಶಾಸಕರಾದಂಥ ಎಸ್ ಪಾಟೀಲ್ ನಡಹಳ್ಳಿಯವರು, ಅದೇ ರೀತಿಯಾಗಿ ಕಾಶಿ ವಿಶ್ವನಾಥ ಮಠದ ಮುಂಭಾಗದಿಂದ ಮಾಜಿ ಶಾಸಕರ ಮನೆಯವರೆಗೆ ಆ ತೆರಬಂಡಿ ಸ್ಪರ್ಧೆ ನಡೆಯುತ್ತದೆ. ಆ ಸ್ಪರ್ಧೆಯಲ್ಲಿ ಸ್ಪರ್ಧೆಯ ಮುಖ್ಯಸ್ಥರಾಗಿ ಬಸು ಸಜ್ಜನವರು, ಸಾಹೇಬ್ಲಾಲ್ ದೇಸಾಯಿ ಅವರು, ರೇವಣಪ್ಪಣ್ಣ ನಡಿಗೇರಿಯವರು, ಸಿರ್ಸಲ್ ಪೂಜಾರಿಯವರು, ಅದೇ ರೀತಿಯಾಗಿ ಬಬ್ಬಣ್ಣ ಹುಣಸಿಗೆಯವರು, ಅದೇ ರೀತಿಯಾಗಿ ಸಂಗಪ್ಪಣ್ಣ ಮೇಲ್ಮನೆಯವರು, ಸದುಮಠ ಅವರು ಸೇರಿರುವಂಥರು, ಉಲ್ಗೆ ಶೀಳಗೇರಿಯವರು ಸೇರಿರುವಂಥವ್ರು ಎಲ್ಲರೂ ಸೇರಿ ಭಾಳ ಜನ ರೈತ ಮುಖಂಡರು ಅದರಲ್ಲಿ ಪಾಲ್ಗೊಂಡು ಇನ್ನಿತನ ನಮ್ಮ ನಡಿಗೇರಿ ಕುಟುಂಬಸ್ಥರು, ಮೇಲಿನ ಮನೆ ಕುಟುಂಬಸ್ಥರು, ದೇಸಾಯಿ ಕುಟುಂಬದ ಭಾಳಷ್ಟು ಜನ ಸದಸ್ಯರು ಸೇರಿ, ಅದೇ ರೀತಿಯಾಗಿ ಸಿರ್ಸಲ್ ದೊಡ್ಡ ಮನೆಯವರು, ರೂಢಿಗೆ ಸಿರ್ಸಲ್ ದೊಡ್ಡ ಮನೆಯವರು ಭಾಳ ಜನ ಸೇರಿ ಆ ತೆರಬಂಡೆ ಸ್ಪರ್ಧೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳುವಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದು.
ಮಧ್ಯಾಹ್ನ 3 ಗಂಟೆಗೆ ಪಟ್ಟಣದ ಪ್ರಾರ್ಥನಾ ಸ್ಕೂಲ್ ಪಕ್ಕದ ಹೊಲದಲ್ಲಿ ಜಂಗಿ ನಿಕಾಲಿ ಕುಸ್ತಿಗಳು, ಜೂನ್ 1 ಹಾಗೂ ಜೂನ್ 2ರಂದು 2 ದಿನಗಳು ಮಧ್ಯಾಹ್ನ 3 ಗಂಟೆಗೆ ಜರುಗಲಿವೆ.
ನಾನು ರವಿಚಂದ್ರ ಹಡ್ಲಿಗೇರಿ ಅಂತೇಳಿ ಮುದ್ದೇಬಿಹಾಳದ ನಿವಾಸಿಯಾಗಿದ್ದು, ನಮ್ಮ ಶ್ರೀ ಗ್ರಾಮದೇವತೆ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೀತಾ ಇದ್ದು, ಕಮಿಟಿ ಎಲ್ಲ ಹಿರಿಯರು ಕೂಡಿ ನಮಗೆ ಕುಸ್ತಿ ಮಾಡಲು ಅವಕಾಶ ನೀಡಿದ್ದಕ್ಕಾಗಿ ನಾವು ರಾಷ್ಟ್ರಮಟ್ಟದ ಕುಸ್ತಿಯನ್ನು ನಮ್ಮ ಜಿಲ್ಲೆಯ ಹಾಗೂ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇರುವಂಥ ಒಳ್ಳೆ ಒಳ್ಳೆ ಕುಸ್ತಿಪಟುಗಳನ್ನ ಹುಡುಕಿ ಯಾರ ಮೇಲೆ ಯಾರಿಗೆ ಹಚ್ಚಿದ್ರೆ ಕುಸ್ತಿ ಚೆನ್ನಾಗಾಗುತ್ತೆ, ಯಾರಿಗೆ ಯಾರಿಗೆ ಹಾಕಿದ್ರೆ ಪೈಪೋಟಿಗಳು ಆತವು, ಸಣ ಸನಿ ಅಂತ ಪೈಲ್ವಾನ್ರುಗಳನ್ನ ಹುಡುಕಿ ನೆರೆಯ ರಾಜ್ಯ ಮಹಾರಾಷ್ಟ್ರ ಇರ್ಬೋದು, ಪಂಜಾಬ್ ಇರ್ಬೋದು, ರಾಜಸ್ಥಾನ್, ವಿಶೇಷವಾಗಿ ಶೇಡ್ಜಿ ಮಂದಿ ಆ ಪೈಲ್ವಾನನ್ನು ಹುಡುಕಿ ತರುವಂಥ ಕೆಲಸವನ್ನು ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ನೆರೆಯ ಜಿಲ್ಲೆಗಳಾದಂಥ ಶಹಾಪುರ್ ಇರ್ಬೋದು, ಯಾದಗಿರಿ, ರಾಯಚೂರು, ಗುಲ್ಬರ್ಗ, ಬೆಳಗಾವಿ, ದಾವಣಗೆರೆ ಮತ್ತು ಬಾಗಲಕೋಟೆ ಇವರೆಲ್ಲ ಹುಡುಗರು ನಮ್ಮ ಕರ್ನಾಟಕದನ್ನು ಪ್ರತಿನಿಧಿಸಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಮೆಡಲ್ ಅಂತ ಮಾಡಿರ್ತಂಥ ಹುಡುಗರನ್ನ ನಾವು ಇಲ್ಲಿ ತಂದು ನಮ್ಮ ಮುದ್ದೇಬಿಹಾಳದಲ್ಲಿ ಕುಸ್ತಿಯನ್ನು ಮಾಡಿಸ್ಲಿಕ್ಕೆ ರೆಡಿ ಆಗಿದ್ದೀವಿ.
ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೀತಿರುವಂಥ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಕುಸ್ತಿ ಪಂದ್ಯಗಳು, ಕ್ರೀಡಾಪಟುಗಳಿಂದ ಕುಸ್ತಿ ಎಂದಪ್ಪ ಅಂತಂದ್ರೆ 1ನೇ ತಾರೀಕು ಮತ್ತು 2ನೇ ತಾರೀಕಿಗೆ ರವಿವಾರ ಮತ್ತು ಸೋಮವಾರ ದಿವಸ ಕುಸ್ತಿ ಪಂದ್ಯಗಳು ಆರಂಭ ಆಗುತ್ತೆ. ಪ್ರಾರ್ಥನಾ ಸ್ಕೂಲಿನ ಆಲಿಮಟ್ಟಿ ರಸ್ತೆಯಲ್ಲಿರುವಂಥ ಪ್ರಾರ್ಥನಾ ಶಾಲೆಯ ಹಿಂಭಾಗದಲ್ಲಿರುವಂಥ ಮೊಮಿನ್ ಅವರ ಹೊಲದಲ್ಲಿ ಈ ಕುಸ್ತಿ ಪಂದ್ಯಾವಳಿಗಳು ಅತಿ ಹೆಚ್ಚಿನ ಪೈಲ್ವಾನರಿಂದ ಕೂಡಿರುವಂಥ ಒಂದು ಕುಸ್ತಿ ಕಣ ಮಾಡಿದ್ದಾರೆ.
ಆಲಿಮಟ್ಟಿ ರೋಡ್.
ಅದರ ಜೊತೆಗೆ ರವಿಚಂದ್ರನವರಾಗಲಿ, ಅದೇ ರೀತಿಯಾಗಿ ಅವ್ರ ಮಾವರವ್ರ ಗುರು ರವಿಚಂದ್ರನ ಗುರು ಆಗಿರುವಂಥ ಹನುಮಂತ ಪೈಲ್ವಾನವರು ಭಾಳಷ್ಟು ನಮ್ಮ ಜಿಲ್ಲೆ ಅಲ್ಲದೆ ರಾಜ್ಯ ಮಟ್ಟಕ್ಕೆ ಹೆಸರು ಮಾಡಿರುವಂಥ ಪೈಲ್ವಾನರಾಗಿರುವಂಥ ಹನುಮಂತ ಪೈಲ್ವಾನರು. ಅದೇ ರೀತಿಯಾಗಿ ಮುನಾಫ್ ಸಗರ್ ಅವರು ಸಹ ಭಾಳಷ್ಟು ನಾವು ನೋಡಿದ್ವಿ, ಭಾಳಷ್ಟು ಸಣ್ಣವರಿದ್ದಾಗ ಕುಸ್ತಿ ಪೈಲ್ವಾನರು ಭಾಳ ಜನರಲ್ಲಿ ಮುನಾಫ್ ಸಗರ್ ಅವರು ಕೂಡ ಒಬ್ಬರು ಅನ್ನೋಂತ ಹೇಳೋಕ್ಕೆ ಖುಷಿ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಈಗ ಇವತ್ತು ಬರಬೇಕಾಗಿರುವಂಥ ಹನುಮಂತ ನಾಯಕ ಮಕ್ಕಳು ಆಗಿರ್ಬೋದು, ಪೈಲ್ವಾನ್ ಬಸಪ್ಪ ಅವರಾಗಿರ್ಬೋದು, ಅವ್ರಿಗೆ ಜನ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಾಂತರಗಳಿಂದ ಅವರೆಲ್ಲ ಬಂದಿಲ್ಲ. ಅವರೆಲ್ಲರೂ ಸೇರಿ ಇವತ್ತು ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂಥ ಒಳ್ಳೆಯ ಕುಸ್ತಿ ಕ್ರೀಡೆಯನ್ನು ಜನರಿಗೆ ರಸವಂತಿ ನೀಡುವಂಥ ಕೆಲಸವನ್ನು ಇವರೆಲ್ಲರೂ ಸೇರಿ ಮುದ್ದೇಬಿಹಾಳ ಪಟ್ಟಣದ ಯಶಸ್ವಿ ಕುಸ್ತಿ ಪಂದ್ಯಾವಳಿಗಳನ್ನು ನಡೆಸ್ತಾರೆ ಅನ್ನುವಂಥ.
ಓಕೆನಾ? ಕಳೆದ 3 ವರ್ಷ ಹಿಂದೆ ವಿಶೇಷವಾಗಿ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಪೈಲ್ವಾನರು ಕೂಡಿದ್ರು. ಅವಾಗ ಹನುಮಂತ ಸಾಬಣ್ಣ ಬೋವಿ ಇವರು ಪುರಸಭೆ ಸದಸ್ಯರು, ಇವರು ಒಂದು ಬೆಳ್ಳಿಗದೆಯನ್ನು ನೀಡಿದ್ದರು. ಹಾಗೆ ಕಾಮರಾಜ್ ಸರ್ ಇವರು ಒಂದು ಬೆಳ್ಳಿಗದೆಯನ್ನು ನೀಡಿದರು. 1 ನಂಬರ್ 2 ನಂಬರ್ ಪೈಲ್ವಾನರುಗಳಿಗೆ, ಗೆದ್ದಂಥ ಪೈಲ್ವಾನರುಗಳಿಗೆ ಇಬ್ಬರು ತಮ್ಮ ಕೊಡುಗೆಯನ್ನು ನೀಡಿದರು. ಅದೇ ರೀತಿ ಇದು ಈ ವರ್ಷನೂ ಹೆಂಗೆ ಮಾಡ್ಬೇಕು ಗೌಡ್ರಿ ಅಂತ ನಾವು ಕಾಮರಾಜ್ ಬಿರಾದರ್ ಸರ್ ಕಡೆ ಹೋದಾಗ ಅವ್ರಂದ್ರು, ಪೈಲ್ವಾನ ಏನು ಮಾಡ್ತೀವಿ ಏನಿಲ್ಲ ಗೊತ್ತಿಲ್ಲ, ನಂದಂತೂ ಒಂದು ಬೆಳ್ಳಿಗಡೆ ಇರುತ್ತೆ, ಯಾವ ಗೆದ್ದಂಥ 1 ನಂಬರ್ ಪೈಲ್ವಾನ್ಗೆ ಬೆಳ್ಳಿಗದೆಯನ್ನು ನನ್ನ ಕಡೆಯಿಂದ ನಾನು ಕೊಡ್ತೀನಿ ಅದು ಅಂತ ಹೇಳಿದರು.
ಸಾಯಂಕಾಲ 7 ಗಂಟೆಗೆ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ಚಿತ್ತಾಕರ್ಷಕ ಮದ್ದು ಸುಡುವ ಕಾರ್ಯಕ್ರಮ ಜರುಗಲಿದೆ.
ಅದೇ ಸಮಯ 7 ಗಂಟೆಗೆ ಸರಿಯಾಗಿ ಎಪಿಎಂಸಿ ಆವರಣದಲ್ಲಿ ಟ್ರ್ಯಾಕ್ಟರ್ ಹಿಂಬದಿ ಬಲ ಸ್ಪರ್ಧೆಗಳು ಜರುಗಲಿವೆ.
ಇದೇ ತಾರೀಕಿನಂದು ಟ್ರ್ಯಾಕ್ಟರ್ ರೇಸ್ ಇಲ್ಲಿವರೆಗೆ ನಾವು ಮುದ್ದೇಬಿಹಾಳ ಪಟ್ಟಣದಲ್ಲಿ ಭಾಳಷ್ಟು ದ್ಯಾಮವ್ವನ ಜಾತ್ರೆ ನಡೆದಾಗೂ ಸಹಿತ ಯಾವುದೇ ದ್ಯಾಮವ್ವನ ಜಾತ್ರೆಯಲ್ಲಿ ಟ್ರ್ಯಾಕ್ಟರ್ ರೇಸನ್ನು ನಡೆಸಿಲ್ಲ. ಈ ಬಾರಿ ಪ್ರಪ್ರಥಮವಾಗಿ ವಿಶೇಷವಾಗಿ ಹಿಂಬದಿಯಿಂದ ಟ್ರ್ಯಾಕ್ಟರ್ ಭಾರ ಜಗ್ಗಿಸುವಂಥದ್ದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಆ ಸ್ಥಳ APMCಯಲ್ಲಿರುವಂಥ ಪೋಸ್ಟ್ ಆಫೀಸ್ ಹಿಂದ್ಗಡೆ ರಸ್ತೆ, CC ರಸ್ತೆಯ ಮೇಲೆ ಆ ಸ್ಪರ್ಧೆ ನಡೀತಿದೆ. ಸ್ಪರ್ಧೆಯಲ್ಲಿ ಭಾಳಷ್ಟು ಜನ ಟ್ರ್ಯಾಕ್ಟರ್ನ ಮಾಲೀಕರು ಅದರಲ್ಲಿ ಪಾಲ್ಗೊಳ್ಬೇಕಂತ ಹೇಳ್ತಾ, ಆ ಟ್ರ್ಯಾಕ್ಟರ್ನ ಉಸ್ತುವಾರಿಯಾಗಿ ಸಂಗಪ್ಪಣ್ಣ ಮೇಲ್ಮನೆಯವರು, ಸದು ಮಠವರು, ಅದೇ ರೀತಿಯಾಗಿ ರವಿ ಅಮ್ರನವರವರು, ಅದೇ ರೀತಿಯಾಗಿ ಭಾಸ್ಕರ್ ಮಾಲಕರು, ಹುಲಿಗೇಶ್ ಅವರು, ಅದೇ ರೀತಿಯಾಗಿ ನಮ್ಮ ಮಲ್ಲು ಕತ್ತಿಯವರು, ಚಟ್ರ ಮಾಲಕರು, ಅದರ ನಂತರ ನಮ್ಮ ಮೇಟಿ ಸಾವ್ಕಾರರು, ಅದೇ ರೀತಿಯಾಗಿ ಸೇರುವಂಥವ್ರು ಎಲ್ಲರೂ ಸೇರಿ ಇನ್ನು ಭಾಳಷ್ಟು ಜನ ಟ್ರ್ಯಾಕ್ಟರ್ನ ವಿಶೇಷ ಟ್ರ್ಯಾಕ್ಟರ್ ಬಗ್ಗೆ ಭಾಳಷ್ಟು ಇದನ್ನು ನಡೆಸಿರುವಂಥ ಸ್ಪರ್ಧೆಗಳು ನಡೆಸಿರುವಂಥ ಇನ್ನೂ 4 ಜನ ಅದರ ಪರಿಣಿತರು ಬಂದು ಅದನ್ನು ನಡೆಸಿಕೊಡುವಂಥ ಕೆಲಸವನ್ನು ಮಾಡ್ತಾರೆ. ರೀತಿಯಾಗಿ ಸ್ಲೋ ಬೈಕ್ ರೇಸನ್ನು ಈ ತಹಸೀಲ್ದಾರ್ ಆಫೀಸ್ ಪಕ್ಕ ಹಾಗೂ ಅಗ್ನಿಶಾಮಕ ದಳದ ಪಕ್ಕದಲ್ಲಿರುವಂಥ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ಲೋ ಬೈಕ್ ರೇಸ್ ನಡೀತೈತಿ. ಅದನ್ನು ಕಾರ್ಗಿಲ್ ಆಟೋಮೊಬೈಲ್ಸ್ನ ಮಾಲೀಕರು ಅಸ್ಲಂ ಕಿತ್ತೂರವರು, ಅದೇ ರೀತಿಯಾಗಿ ಸಂತೋಷ್ ಕಂಬಾರ್ ಅವರು, ಅದೇ ರೀತಿ ಇನ್ನಿತರ ಎಲ್ಲ ಆಟೋ ಮೇಸ್ತ್ರಿಗಳು, ಬೈಕ್ ರಿಪೇರಿ ಮಾಡುವಂಥ ಮೇಸ್ತ್ರಿಗಳು ಎಲ್ಲರೂ ಸೇರಿ ಆ ಪ್ರೈಸಿನ ಕಲೆಕ್ಟನ್ನು ಸಹ ದುಡ್ಡನ್ನು ಸಹ ಅವರೇ ಕಲೆಕ್ಟ್ ಮಾಡಿ ಆ ಟೂರ್ನಮೆಂಟನ್ನು ಈ ಸ್ಲೋ ಬೈಕ್ ರೇಸಿನ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದ ತಿಳಿಸುತ್ತಾ, ಭಾರತ್ ಸ್ಪರ್ಧೆಯನ್ನು ಈ ಪ್ರತಿ ವರ್ಷದಂತೆ ಪ್ರತಿ 3 ವರ್ಷಕ್ಕೊಮ್ಮೆ ಯಾವ ಸ್ಥಳದಲ್ಲಿ ನಡೀತಿತ್ತು ಅದೇ ಸ್ಥಳದಲ್ಲಿ ಈ ಹಳೆ ತಹಸೀಲ್ದಾರ್ ಆಫೀಸಿನ ಮುಂಭಾಗದಲ್ಲಿ ನಡೀತಾ ಇದೆ. ಅದರ ಮುಖ್ಯಸ್ಥರಾಗಿ ಪರಶುರಾಮ ನಾಲ್ತ್ವಾಡವರು, ಅದೇ ರೀತಿಯಾಗಿ ಬಸಪ್ಪ ಪೈಲ್ವಾನರು, ಅದೇ ರೀತಿಯಾಗಿ ಗೋಪಿ ಕಲಾಲ್ ಅವರು, ಅದೇ ರೀತಿ ಮೋತಿಲಾಲ್ ಕಲಾಲ್ ಅವರು, ಇನ್ನಿಷ್ಟು ಜನ ಪ್ರಮುಖರು ಸೇರಿ ಆ ಭಾರ ಎತ್ತುವ ಸ್ಪರ್ಧೆಯನ್ನು ಆ ದಿನ.
ಜೂನ್ 2 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಅಂಬೇಡ್ಕರ್ ಭವನದಲ್ಲಿ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಬೆಳಗ್ಗೆ 10:15ಕ್ಕೆ ಎಪಿಎಂಸಿ ಆವರಣದಲ್ಲಿ ಸ್ಲೋ ಬೈಕ್ ರೇಸ್ ಸ್ಪರ್ಧೆ ಜರುಗಲಿದೆ. ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಬೆಳಗ್ಗೆ 10:30ಕ್ಕೆ ಟಗರಿನ ಕಾಳಗ, ಓಪನ್ ಟಗರಿನ ಕಾಳಗ ಜರುಗಲಿವೆ. ಮತ್ತು ಮಧ್ಯಾಹ್ನ 3 ಗಂಟೆಗೆ ಪ್ರಾರ್ಥನಾ ಸ್ಕೂಲ್ ಪಕ್ಕದಲ್ಲಿ ಜಂಗಿ ನಿಕಾಲಿ ಕುಸ್ತಿಗಳು ಜರುಗಲಿವೆ. ರಾತ್ರಿ 7:30ಕ್ಕೆ ಹುಡ್ಕೋ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ಜೀ ಕನ್ನಡ ಸರಿಗಮಪ ಗಾಯಕರಿಂದ ಲೈವ್ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು ಜರುಗಲಿವೆ. ರಾತ್ರಿ 8 ಗಂಟೆಗೆ ಶಬ್ಬೀರ್ ಡಾಂಗೆ, ಬಾಳು ಬೆಳಗುಂದಿ ಗಾಯಕರಿಂದ ವಿಡಿಯೋ ಕ್ವಾರ್ಟರ್ಸ್ ಆವರಣದಲ್ಲಿ ಜಾನಪದ ಜಾತ್ರೆ ಜರುಗಲಿದೆ. ಜೂನ್ 3 ಮಂಗಳವಾರ ಸರ್ಕಾರಿ ಗಂಡು ಮಕ್ಕಳ ಶಾಲಾ ಆವರಣದಲ್ಲಿ ಬೆಳಗ್ಗೆ 9 ಗಂಟೆಗೆ ವೈಯಕ್ತಿಕ ಭಾರ ಎತ್ತುವ ಸ್ಪರ್ಧೆ ನಡೆಯಲಿದೆ. ಸಾಯಂಕಾಲ 4 ಗಂಟೆಗೆ ಶ್ರೀ ಗ್ರಾಮದೇವತೆ ಶ್ರೀ ಶಾರದಾದೇವಿಯರ ಮೂಲ ಸ್ಥಳಕ್ಕೆ ಕರೆದೊಯ್ಯಲಾಗುತ್ತದೆ.
ರಾತ್ರಿ 8 ಗಂಟೆಗೆ ಜಿ ಸರಿಗಮಪ ಗಾಯಕರಿಂದ ಬಿಡಿಒ ಕ್ವಾರ್ಟರ್ಸ್ ಆವರಣದಲ್ಲಿ ಸಂಗೀತ ರಸ ಮಂಜರಿ ಕಾರ್ಯಕ್ರಮಗಳು ಜರುಗಲಿವೆ. 5 ದಿನಗಳ ಜಾತ್ರೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಹಳೆಯ ಪೊಲೀಸ್ ಕ್ವಾರ್ಟರ್ಸ್ ಆವರಣದಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಗ್ರಾಮದೇವತೆ ಜಾತ್ರೆಗೆ ಅನ್ನ ಪ್ರಸಾದವನ್ನು ಉಣಬಡಿಸಲು ತಯಾರಾಗುತ್ತಾ ಇದೆ ಪ್ರಸಾದ. ಅದನ್ನು ಅನ್ನ ಪ್ರಸಾದ ತಯಾರು ಮಾಡುವವರು ಮಲ್ಲಪ್ಪ ಕೋಳೂರವರು. ಕಮಿಟಿಯವರು 5 ದಿನ ಪ್ರಸಾದವನ್ನು ಇಟ್ಕೊಂಡಿದ್ದಾರೆ. ಅದೇ ಥರ ಟೋಟಲಿ ಒಂದು ದಿನಕ್ಕೆ ಒಂದು 25-30 ಸಾವಿರ ಜನ ಉಣ್ತಾರ ಅನ್ನೋದೊಂದು ಅಂದಾಜು ನಮ್ಮ ಲೆಕ್ಕಾಚಾರ ಇದೆ. ಲಾಸ್ಟ್ ಜಾತ್ರೆ ಲೆಕ್ಕಾಚಾರ ನೋಡಿದರೆ ಈ ಸರಿ ಜನಸಂಖ್ಯೆನೂ ಹೆಚ್ಚು, ಒಂದು ಸ್ವಲ್ಪ ಕ್ರೌಡ್ ಹೆಚ್ಚಾಗುತ್ತಂತೇಳಿ ನಮ್ಮ ಅಂದಾಜು ಒಂದು 30,000 ಜನ ಒಂದು ದಿನಕ್ಕೆ ಲೆಕ್ಕ ಇಟ್ಕೊಂಡಿವಿ.
24x7 filter ನೀರನ್ನ ಎಲ್ಲರಿಗೂ ಈವನ್ ತೊಳಿ ಹಿಡ್ಕೊಂಡು ಕುಡಿ ನೀರಿಂದ ಎಲ್ಲ ಫಿಲ್ಟರ್ ವಾಟರ್ನ ಸಪ್ಲೈ ಮಾಡಲಾಗಿದೆ. ಮುನ್ನೆಚ್ಚರಿಕೆವಾಗಿ ಎಷ್ಟೇ ಜನ ಬಂದರೂ ನಮಗೇನದ, ನೀವು ಕನಿಷ್ಠ 1 ಲಕ್ಷ ಲೀಟರ್ ನೀರು ನಮ್ಗೆ ಅವಶ್ಯಕತೆ ಅದ ಪರ್ ಡೇ. ಅದನ್ನು ನಾವು ಪ್ರೀ ಪ್ಲ್ಯಾನ್ ಆಗಿ ನಾವು ಅದನ್ನು ಅರೇಂಜ್ಮೆಂಟ್ ಮಾಡ್ತೀವಿ.
ನಾಳೆ ದೇವಿ ಕುಂದ್ರುವ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ನಾಳೆ ಬೆಳಿಗ್ಗೆ 10 ಗಂಟೆಗಂದ್ರೆ ಉದುರು ಮಾದ್ಲಿ ಮತ್ತು ಬದ್ನಿಕಾಯಿ ಪಲ್ಯ, ಅನ್ನ ಸಾಂಬಾರು ಶುಕ್ರವಾರ ದಿವಸ ಇರುತ್ತೆ. ಶನಿವಾರ ಹೆಸರುಬೇಳೆ ಪಾಯಸ, ಚಪಾತಿ, ಬಟಾಟಿ ಕುರ್ಮಾ, ಅನ್ನ ಸಾಂಬಾರು ಇರುತ್ತದೆ. ಅದೇ ಥರನಾಗಿ ರವಿವಾರ ದಿನ ಹುಗ್ಗಿ, ಚಪಾತಿ, ಮೆಕ್ಕಿಕಾಯಿ ಪಲ್ಯ, ಒಂದು ದಾಲ್ ಇರುತ್ತೆ. ಅದರ ಜೊತೆಗೆ ಅನ್ನ ಸಾರು, ಇನ್ನೊಂದು ರೈಸ್ ಮಾಡ್ಬೇಕಂತ ಐತಿ, ಅದನ್ನು ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ ಜನಸಂಖ್ಯೆ ನೋಡಿಕೊಂಡು. ಆಮೇಲೆ 2ನೇ ತಾರೀಕು ಸೋಮವಾರ ದಿವಸ ಹೋಳಿಗೆ, ಹಾಲು, ಕೋಸಂಬರಿ, ಉಪ್ಪಿನಕಾಯಿ, ಅನ್ನ, ಕಟ್ಟಿನ ಸಾರು. ಕೊನೆಯ ದಿನ ದೇವಿ ತನ್ನ ಸ್ಥಾನಕ್ಕೆ ಹೋಗೋ ದಿನ ಮಂಗಳವಾರ ಸಜ್ಜಕ, ಚಪಾತಿ, ಉದುರುಬೇಳೆ ಪಲ್ಯ, ಅನ್ನ ಸಾಂಬಾರು ಇರುತ್ತೆ. ಹೋಳಿಗೆ ಮಾಡಲಿಕ್ಕೆ ಅಂದಾಜು ಒಂದು 250 ಜನ ಬರ್ತಾ ಇದ್ದಾರೆ ಹೆಣ್ಮಕ್ಳು. ಚಪಾತಿ ಮಾಡಲಿಕ್ಕೆ ಮುಳುವಳ್ಳಿ ತಾಲೂಕಿನಿಂದ ಬರ್ತಾ ಇದ್ದಾರೆ. 4 ದಿವಸ, 3 ದಿವಸ ಚಪಾತಿ ಇದೆ, ಒಂದು ದಿವಸ ಹೋಳಿಗೆ ಐತಿ. ಅದೇ ಥರನಾಗಿ ಅವ್ರು ಮುಳುವಳ್ಳಿಯವರು ನಾಳೆಗೆ ಬೆಳಿಗ್ಗೆ ಬಂದು ಸ್ಟಾರ್ಟ್ ಮಾಡ್ತಾರೆ ಚಪಾತಿ ಮಾಡಿ. ತಾಟಿನಲ್ಲಿ ಬಿಡಬಾರ್ದಂತೇಳಿ ಭಕ್ತಾದಿಗಳಲ್ಲಿ ನಮ್ಮದು ಕಳಕಳಿಯ ವಿನಂತಿ. ಅನ್ನ ಪ್ರಸಾದ ಐತಿದು, ಪ್ರಸಾದ ಎಷ್ಟು ಬೇಕು ಮಿತವಾಗಿ ತಗೊಂಡು ತಮ್ಮ ಪ್ರಸಾದ ಸೇವನೆ ಮಾಡಿ ತಾಟಿನಲ್ಲಿ ಕೆಡಿಸಬಾರದು. ತಮ್ಮ ತಾಟನ್ನು ತಾವೇ ತೊಳೆದು ಇದರಲ್ಲಿ ಟ್ರೇದಲ್ಲಿ ಹಾಕಿ ಹೋಗ್ಬೇಕಂತ ಇದು ಕಳಕಳಿ ವಿನಂತಿ. ಇದರದ್ದು ವಾಟರ್ ಪ್ರೂಫ್ ಪೆಂಡಾಲ್ ಮಾಡಿದ್ದೇವೆ, 110 by 160.
Mallappa Adiyappa Dalu ಇವರು ಅಡುಗೆ ಸಿಬ್ಬಂದಿ 400 ಜನ ಹೋಳಿಗೆ ಮಾಡಕ್ಕೆ ತಂದಿದ್ದಾರೆ. ಆಮೇಲೆ ಹೆಲ್ಪರ್ಗಳೆಲ್ಲ ಕೂಡಿ ಗಂಡಾಳು ಒಂದು 25, ಬಾಂಡೆ ಸಾಮಾನು ತೊಳೆಯೋರು, ಕಾಯಿಪಲ್ಯ ಮಾಡೋರು ಅವರೊಂದು 100 ಜನ ಇದ್ರಿ. ಒಟ್ಟೆ 400ರಿಂದ 500 ಜನ ಲೇಬರ್ಸ್ ಅದಾರ ಇಲ್ಲಿ. ಯಾವುದಕ್ಕೂ ತೊಂದರೆ ಆಗ್ಲಾರ್ದಂಗೆ ದಿನ ಒಂದು ಐಟಮ್ಸ್ ಮಾಡಿಕೊಡ್ಬೇಕ್ರಿ.
ಜಾತ್ರೆಯಲ್ಲಿ ವಿಶೇಷ ಪೊಲೀಸ್ ಭದ್ರತೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಪ್ರಮುಖ ನಾಲ್ಕು ಕಡೆಗೆ ಪೊಲೀಸ್ ವಾಚ್ ಟವರ್ ಹಾಗೂ ಪೊಲೀಸ್ ಚೌಕಿ, ಸಿಸಿ ಕ್ಯಾಮೆರಾಗಳ ವ್ಯವಸ್ಥೆ ಹಾಗೂ ಗ್ರಾಮದೇವತೆ ಕಟ್ಟೆಯ ಬಳಿ ಮಹಿಳಾ ಪೊಲೀಸ್ ಸಿಬ್ಬಂದಿ ಭದ್ರತೆ ಒದಗಿಸಲಿದ್ದಾರೆ.